ಕೃಷ್ಣ
ನೀ ಬೇಗನೆ
ಬಾರೋ, ಮುಖವನ ತೋರೋ
ಕೃಷ್ಣ ನೀ ಬೇಗನೆ ಬಾರೋ.
ಹಣೆಯಲ್ಲಿ ಹರಿ ನಾಮ ತಲಿ ಮ್ಯಾಲೆ ಕಿರೀಟವು, ಹಣೆಯಲ್ಲಿ ತಲಿ ಮ್ಯಾಲೆ ಕಿರೀಟವು, ಕೈಯಲ್ಲಿ ಹಿಡದೀರು ಶಂಕು ಚಕ್ರವೋ, ಕೃಷ್ಣ ನೀ ಬೇಗನ ಬಾರೋ, ಮುಖವನ ತೋರೋ
ಹರೆ ನಾಮ ಕೃಷ್ಣ ನೀ ಬೇಗನೆ ಬಾರೋ.
ತಾಯಿಗೆ ಬಾಯಿಯಲ್ಲಿ ಮೂರು ಜಗವ ತೋರಿದ, ತಾಯಿಗೆ ಬಾಯಿಯಲ್ಲಿ ಮೂರು ಜಗವ
ತೋರಿದ,
ಪುರಂದರ ವಿಠಲನಿ ಮಾತಾಡಬಾರೋ, ಕೃಷ್ಣ
ನೀ ಬೇಗನೆ ಬಾರೋ, ತೋರೋ ಕೃಷ್ಣ ನೀ ಬೇಗನೆ ಬಾರೋ, ನೀ ಬೇಗನೆ ಬಾರೋ.
ಮುಖವನ ಕೃಷ್ಣ ಚಂದದಿಂದಲಿ ಬಂದ ಗೋಪಾಲ ಬಂದ ಹಾದಿ ಮೇಲೆ ನಿಂತನೋ, ಚಂದದಿಂದಲಿ ಬಂದ ಗೋಪಾಲ ಬಂದ ಹಾದಿ ಮೇಲೆ ನಿಂತನು, ಚಂದನ್ನೆರಡ ಮಾತನೇಳಿ ಸೆರಗ ಹಿಡಿದಾನೋ, ರಂಗ ನೊಲಿದ ನಮ್ಮ ಕೃಷ್ಣ ನೊಲಿದ, ರಂಗ ನೊಲಿದ
ನಮ್ಮ ಕೃಷ್ಣ ನೊಲಿದ.
ಯಾಕ ಗೊಲ್ಲತಿ ನಿಲ್ಲಿಸಿ ಹೋಗುತಿ ಎನ್ನ ಮಾತನಗಾಡುತಿ, ಯಾಕ ಗೊಲ್ಲತಿ ನಿಲ್ಲಿಸಿ ಹೋಗುತಿ ಎನ್ನ ಮಾತನಗಾಡುತಿ, ಸೀರಾ ಕೊಯ್ದ ತುಳಸಿ ಹಾರ ಮಾಡಿ ನಿನ್ನ ಲಗ್ಗನಾದೆನ, ನಾನಿನ ಲಗ್ಗನಾದೆನ ಕೃಷ್ಣನ. ಸತ್ತ ಹೋದ ಬಳಿಕ ನೀನು ವ್ಯರ್ಥಗ ಹೋಗುತ್ತಿ, ಸತ್ತ ಹೋದ ಬಳಿಕ ನೀನು ವ್ಯರ್ಥ ಹೋಗುತ್ತಿ, ಭೂಮಿ ಸೀಳಿ ಭೂಲಕ ಹೊಕ್ಕರೆ ಅಲ್ಲೇ ಬಿಡಲರಿನೋ, ಎನ್ ಇಲ್ಲದಿದ್ದರೆನ್ನ ಹೆಸರ ಗೋಪಾಲನ್ನೀರು. ರಂಗನಲಿದ ನಮ್ಮ ಕೃಷ್ಣ ನೊಲಿದ, ರಂಗನಲಿದ ನಮ್ಮ ಕೃಷ್ಣ ನೊಲಿದ. ಹೊಸ ಹಂಡೆದಾಗ ಬಿಸಿನೀರ ಕಾಸಾಳ, ತನ್ನ ಗಂಡಗ ನೀರ ಕೊಡತಿದ್ದಾಳ, ತನ್ನ ಗಂಡಗ ನೀರ ಸೀತಮ್ಮ ಕೊಡುವಾಗ ಸಣ್ಣ ಮುಸ್ಕಿನವರ ನಗತಿದ್ದಾರ. ಜೈ ಮಂಗಲ ನಿತ್ಯ ಶ್ರೀ ಮಂಗಲ, ಜೈ ಮಂಗಲ ನಿತ್ಯ ಶ್ರೀ ಮಂಗಲ. ಅಂಗೈ ಒಳ್ಳ ಮಾಡಿ ಮುಂಗೈ ಒಣಕಿ ಮಾಡಿ ಕೆಬ್ಬುವನದಕ್ಕಿ ತಳಸಂದಾರ, ಕೆಬ್ಬುವನದಕ್ಕಿ ಸೀತಮ್ಮ ತಳಸಿದ್ರ ಕಾಮ ಭೀಮರ ಬಿಲ್ಲ ನಿಲ ನಿಂತಾವ. ಜೈ ಮಂಗಲ ನಿತ್ಯ ಶ್ರೀ ಮಂಗಲ, ಜೈ ಮಂಗಲ ನಿತ್ಯ ಶ್ರೀ ಮಂಗಲ.
ಹನ್ನೆರಡನೇ ಡಬ್ಬಿ ಕೆಂಪಾಗು ಕಾದಾವ, ಚಿನ್ನಾದುವಿನ ಬೆರಳ ಎದ್ದಂದಾರ. ಚಿನ್ನಾದುವಿನ ಬೆರಳ ಸೀತಮ್ಮ ಎದ್ದಿದ್ರ ಸೇಕೆ ದುಂಗೂರಾಗಿ ಮೂಡಾವ. ಜೈ ಮಂಗಲ
ನಿತ್ಯ ಶ್ರೀ ಮಂಗಲ, ಜೈ ಮಂಗಲ ನಿತ್ಯ ಶ್ರೀ ಮಂಗಲ.
ಪೂರ ಸೀತಮ್ಮ ಕೂಗಿದ್ರ ಮಾವ ದನಿ ಸ್ವಲ್ಪ ದನಿ ದೋರ್ಯಾನ. ಜೈ ಮಂಗಲ.